nelamangala ದ ನಗರಸಭೆ ವ್ಯಾಪ್ತಿಗೆ ಬರುವ ಸುಭಾಷ್ ನಗರದ ಎಂಜಿ ರಸ್ತೆಯಲ್ಲಿರುವ ಶ್ರೀ ಮುರಳಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮ ಫಲಿತಾಂಶ ಪಡೆದು ಶಾಲೆಗೆ ಕೀರ್ತಿ ತಂದ ಹಿನ್ನೆಲೆ ಕಾಲೇಜು ಆಡಳಿತ ಮಂಡಳಿ ಸಿಹಿ ಹಂಚಿ ಸಂಭ್ರಮಿಸಿದೆ. ಉಪನ್ಯಾಸಕರುಗಳ ಅವಿರತ ಶ್ರಮ, ವಿದ್ಯಾರ್ಥಿಗಳ ಸತತ ಪ್ರಯತ್ನ, ಪೋಷಕರುಗಳ ಪ್ರೋತ್ಸಾಹ ಇಷ್ಟೆಲ್ಲ ದೊರೆಯುತ್ತಿರುವುದರಿಂದ ಪ್ರತಿ ವರ್ಷ ಅತ್ಯುತ್ತಮ ಫಲಿತಾಂಶ ಪಡೆಯುತ್ತಿರುವ ಶ್ರೀ ಮುರಳಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಈ ಬಾರಿಯೂ ಉತ್ತಮ ಫಲಿತಾಂಶ ಕಾಲೇಜಿಗೆ ದೊರಕಿಸಿಕೊಡುವ ಮೂಲಕ ಕಾಲೇಜಿನ ಮತ್ತಷ್ಟು ಕೀರ್ತಿ ಹೆಚ್ಚಿಸಿತು. ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಮುರಳೀಧರ್ ಮಾತನಾಡಿ, ಇದೊಂದು ಗ್ರಾಮೀಣ ಭಾಗದ, ಅದರಲ್ಲೂ ಬಡ ವಿದ್ಯಾರ್ಥಿಗಳ ಅಭ್ಯುದಯಕ್ಕೆ ಕಾರಣವಾದ ಕಾಲೇಜಾಗಿದೆ. ಈ ಬಾರಿಯೂ ಅತ್ಯುತ್ತಮ ಫಲಿತಾಂಶವನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ದೊರಕಿಸಿಕೊಟ್ಟಿರುವುದು ನಮಗೆ ಸಂತಸ ತಂದಿದೆ. ಒಟ್ಟು ಅರವತ್ತೆಂಟು ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆದಿದ್ದು, ಅದರಲ್ಲಿ ಆರು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಪಡೆದು ಶೇಕಡ ಎಂಬತ್ಮೂರರಷ್ಟು ಫಲಿತಾಂಶ ತಂದುಕೊಟ್ಟಿರುತ್ತಾರೆ. ಹಾಗಾಗಿ ಅನುದಾನಿತ ಕಾಲೇಜುಗಳ ಪಟ್ಟಿಯಲ್ಲಿ nelamangala ದಲ್ಲೇ ಪ್ರಥಮ ಸ್ಥಾನದಲ್ಲಿ ಶ್ರೀ ಮುರಳಿ ಪದವಿ ಪೂರ್ವ ಕಾಲೇಜು ಕಂಡು ಬಂದಿದೆ ಎಂದು ತಿಳಿಸಿದ್ದಾರೆ.
ನಾನು ಮೊದಲೇ ಹೇಳ್ದಂಗೆ ನನಗೆ ಯಾವ ಥರ ಫೀಲಿಂಗ್ ಆಗ್ತದೆ ಅಂದರೆ, ತಾಯಿ ಪ್ರಸವ ವೇದನೆಯಿಂದ ಹೊರಗೆ ಬಂದು ಮಗು ನೋಡಿ ಸಂತೋಷ ಪಡುತ್ತಲ್ಲ, ಆ ರೀತಿ ನನಗೂ ಭಾಸವಾಗ್ತಾ ಇದೆ. ನನ್ನ ನನ್ನ ಕಣ್ಣಲ್ಲಿ ಆನಂದ ಬಾಷ್ಪ ಬರ್ತಾ ಇದೆ, ಆದರೆ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ನಂಗೆ ಭಾಳ ಖುಷಿ ಇದೆ. ನನ್ನ ಶಾಲೆಯ ವಿದ್ಯಾರ್ಥಿಗಳು ಬಡ ಮತ್ತು ಮಧ್ಯಮ ವರ್ಗದಿಂದ ಬಂದಂಥವ್ರು ಕೂಡ ಒಂದು ಡಿಸ್ಟಿಂಕ್ಷನ್ ಮಟ್ಟಿಗೆ ಓದಿ ನಮ್ಮ ಕಾಲೇಜಿಗೆ ಕೀರ್ತಿ ತರ್ತಾ ಇದ್ದಾರೆ ಅಂದರೆ ನನಗೆ ಒಂದು ಅತ್ಯುತ್ತಮವಾದ ಖುಷಿ ಆಗ್ತಾ ಇದೆ. ಇದಕ್ಕೆ ಕಾರಣಕರ್ತರಾದ ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೂ, ನನ್ನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರಿಗೂ ಮತ್ತು ಆಡಳಿತ ಮ- ಮಂಡಳಿಯ ಎಲ್ಲ ಸದಸ್ಯರಿಗೂ ನನ್ನಿಂದ ಅಭಿನಂದನೆಗಳು ಸಲ್ಲಿಸಿರುತ್ತಾರೆ. ಸರ್, ನಮ್ಮದು ಏಡೆಡ್ ಇನ್ಸ್ಟಿಟ್ಯೂಷನ್ಸ್ ಆಗಿರೋದ್ರಿಂದ ನಮಗೆ ಹೆಚ್ಚಾಗಿ ಗ್ರಾಮೀಣ ಭಾಗದಿಂದ ಬಡ ಮತ್ತು ಮಧ್ಯಮ ವರ್ಗದಿಂದ ಸೇರಿದಂಥ ವಿದ್- ಕುಟುಂಬಕ್ಕೆ ಸೇರಿದ ವಿದ್ಯಾರ್ಥಿಗಳು ಬರ್ತಾರೆ. ಕೆಲವರಲ್ಲಿ ಅದರಲ್ಲಿ ಕೆಲವರಿಗೆ ಇಂಗ್ಲೀಷೇ ಬರೋದಿಲ್ಲ. ನಾವನ್ನ ಫೈನ್ ಟ್ಯೂನ್ ಮಾಡಿ ರೆಡಿ ಮಾಡಿ ಮ- ಮ- ಮುದ್- ಮುದ್ದೆಯಾದ ಮ- ಮ- ಮಣ್ಣು ಮುದ್ದೆಯಿಂದ ಒಂದು ಮೂರ್ತಿಯನ್ನು ತಯಾರು ಮಾಡಿ ಅದಕ್ಕೆ ಮೂರ್ತಿಗೆ ಜೀವ ತುಂಬುವಂಥ ಕೆಲಸವನ್ನು ನನ್ನ ಅ- ಅಧ್ಯಾಪಕ ವರ್ಗದವರು ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ನಂಗೆ ಭಾಳ ಹೆಮ್ಮೆ ಇದೆ, ನನಗೆ ಖುಷಿ ಕೂಡ ಇದೆ. ನಮ್ಮ ಸ- ಶಾಲೆ ಬಗ್ಗೆ ಕೀರ್ತಿ ತಂದಂಥ ನನ್ನ ವಿದ್ಯಾರ್ಥಿಗೆಲ್ಲರಿಗೂ ನನ್ನಿಂದ ಒಳ್ಳೆಯದಾಗಲಿ ಅಂತ ಒಂದು ಶುಭ ಆಶಿಸುತ್ತಿದ್ದಾರೆ. ಸರ್, ನಮ್ಮಲ್ಲಿ ಎಂಬತ್ಮೂರಷ್ಟು ಪರ್ಸೆಂಟೇಜ್ ಬಂದಿದೆ ನಮ್ಮಲ್ಲಿ. ಸೊ ಅದರಲ್ಲಿ ಎರಡು ವಿಭಾಗದಲ್ಲಿ ನೂರಕ್ಕೆ ನೂರರಷ್ಟು ಕೂಡ ಫಲಿತಾಂಶ ಬಂದಿದೆ. ಆಲ್ಮೋಸ್ಟ್ ಎಲ್ಲ ವಿಭಾಗದಲ್ಲಿ ನಮಗೆ ನೈಂಟಿ ಫೈವ್ ಪರ್ಸೆಂಟೇಜ್ ಫಲಿತಾಂಶ ಬಂದಿದೆ. ನಮಗೆ ಆಲ್ಮೋಸ್ಟ್ ಹತ್ತು ಡಿಸ್ಟಿಂಕ್ಷನ್ ಬಂದಿದೆ. ನಮಗೆ ಇದೆಲ್ಲ ನೋಡಿ ಭಾಳ ಖುಷಿ ಆಗ್ತದೆ ಸರ್.
ಇನ್ನು ವಾಣಿಜ್ಯ ವಿಭಾಗದ ಸೌಮ್ಯ ಎಂಬ ವಿದ್ಯಾರ್ಥಿನಿ ಆರ್ನೂರಕ್ಕೆ ಐನೂರ ಐವತ್ತೆರಡು ಅಂಕ ಪಡೆಯುವ ಮೂಲಕ ಶೇಕಡ ತೊಂಬತ್ತೆರಡರಷ್ಟು ಫಲಿತಾಂಶ ಪಡೆದ್ರೆ, ಸುನೀಲ್ ಎಂಬ ವಿದ್ಯಾರ್ಥಿ ವಾಣಿಜ್ಯ ವಿಭಾಗದಲ್ಲಿ ಐನೂರ ಹದಿನೈದು ಅಂಕ ಅಂದರೆ ಶೇಕಡ ಎಂಬತ್ತಾರು ಫಲಿತಾಂಶ ಪಡೆದು ಶಾಲೆಗೆ ಕೀರ್ತಿ ತಂದಿರುತ್ತಾರೆ. ಜೊತೆಗೆ ಮೆಹಕ್ ಎಂಬ ವಿದ್ಯಾರ್ಥಿನಿ ಐನೂರ ಹತ್ತು ಅಂಕಗಳು, ಪ್ರೀತಿ ಎಂಬ ವಿದ್ಯಾರ್ಥಿನಿ ಐನೂರ ಆರು ಅಂಕಗಳು, ಹೀಗೆ ಇನ್ನಿತರ ವಿದ್ಯಾರ್ಥಿಗಳು ಸಹ ಅತ್ಯುತ್ತಮ ಅಂಕ ಪಡೆಯುವ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದು.
ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಪರೀಕ್ಷೆಯಲ್ಲಿ ನೈಂಟಿ ಟೂ ಪರ್ಸೆಂಟ್ ತೆಗೆದು ಡಿಸ್ಟಿಂಕ್ಷನ್ ಬಂದಿದ್ದೇನೆ. ಇದಕ್ಕೆ ಎಲ್ಲ ನನ್ನ ಅಧ್ಯಾಪಕರು ಮತ್ತು ಉಪನ್ಯಾಸಕರು ಮತ್ತು ಆಡಳಿತ ಮಂಡಳಿ ಕಾರಣವಾಗಿದೆ.
ಇದನ್ನು ಈ ಯಶಸ್ಸನ್ನು ನಾನು ಎಲ್ ಎಲ್ಲ ಮ್ಯಾನೇಜ್ಮೆಂಟ್ ಹಾಗೂ ಉಪನ್ಯಾಸಕರಿಗೆ ಅರ್ಪಿಸುತ್ತೇನೆ. ಎಲ್ಲ ಉಪನ್ಯಾಸಕರು ಮಕ್ಕಳನ್ನು ಇಂಡಿವಿಜುವಲ್ ಆಗಿ ಚೆನ್ನಾಗಿ ಪಾಠ ಮಾಡಿ ನನ್ನ ಈ ಈ ಯಶಸ್ಸಿಗೆ ಅವರೇ ಕಾರಣರಾಗಿದ್ದಾರೆ. ನನ್ನ ಈ ಯಶಸ್ಸು ಅವರಿಗೆ ಅರ್ಪಿಸುತ್ತೇನೆ. ಇದು ಮುರಳಿ ಕಾಲೇಜು nelamangala ಟೌನಲ್ಲಿ ಏಡೆಡ್ ಕಾಲೇಜಲ್ಲಿ ಇದೇ ನಂಬರ್ ಒನ್ ಸ್ಥಾನದಲ್ಲಿದೆ. ಆದ್ದರಿಂದ ಇದು ತುಂಬ ಫೀಸ್ ಕಡಿಮೆ ಆದ್ರೂ ಬಡ ಮಕ್ಕಳಿಗೆ ತುಂಬ ಒಳ್ಳೆ ಕಾಲೇಜು ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ಉಪನ್ಯಾಸಕರು ಒಬ್ರೊಬ್ರು ಮಕ್ಕಳನ್ನು ಇಂಡಿವಿಜುವಲ್ ಆಗಿ ಟ್ರೀಟ್ ಮಾಡಿ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಓದೋ ಅಂಥ ಮಕ್ಳಿಗೆ ಇದು ಒಳ್ಳೆ ಕಾಲೇಜ್ ಅಂತಲೇ ಹೇಳ್ಬೋದು. nelamangala ಟೌನಲ್ಲೇ ನಂಬರ್ ಒನ್ ಅಂತಲೇ ಹೇಳ್ಬೋದು. ನಾನು ಕಾಮರ್ಸ್ ತಗೊಂಡಿದ್ದೀನಿ. ಕಾಮರ್ಸಲ್ಲಿ ಇಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಕಾಮರ್ಸು ಅಂತಂದರೆ ಇದೇ ನಂಬರ್ ಒನ್ ಕಾಲೇಜ್ ಆಗಿದೆ. ಯಾಕಂದರೆ ಇಲ್ಲಿ ಟೆಕ್ಸ್ಟ್ ಬುಕ್ ತಯಾರಿಕೆ ಎಲ್ಲ ಇದೇ ಕಾಲೇಜಿಂದನೇ ರೆಡಿ ಆಯಿತು. ಅದಕ್ಕೋಸ್ಕರ ಇಲ್ಲಿ ತುಂಬ ಚೆನ್ನಾಗಿದೆ ಕಾಮರ್ಸ್. ಸರ್, ನಾನು ಬಿ ಕಾಮ್ ಮಾಡಬೇಕು ಅಂತ ಇದ್ದೀನಿ.
ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ರಾಮಯ್ಯ, ಭೂಗೋಳಶಾಸ್ತ್ರ ಉಪನ್ಯಾಸಕ ಮಾರುತಿ, ಆಂಗ್ಲ ಉಪನ್ಯಾಸಕ ವೀರಭದ್ರಪ್ಪ, ಇತಿಹಾಸ ಉಪನ್ಯಾಸಕ ಅಂಜನ್ಮೂರ್ತಿ, ರಾಜ್ಯಶಾಸ್ತ್ರ ಉಪನ್ಯಾಸಕ ಶಿವನಾಯಕ್, ವಾಣಿಜ್ಯಶಾಸ್ತ್ರ ಮತ್ತು ಲೆಕ್ಕಶಾಸ್ತ್ರ ಉಪನ್ಯಾಸಕ ನರಹರಿ ರಾಜ್ಕುಮಾರ್, ಸಮಾಜಶಾಸ್ತ್ರ ಉಪನ್ಯಾಸಕ ಸೋಮಶೇಖರ್, ಅರ್ಥಶಾಸ್ತ್ರ ಉಪನ್ಯಾಸಕರುಗಳಾದ ಶ್ರೀಧರ್ ಮತ್ತು ಚಂದ್ರಕಲಾ, ಗಣಕ ವಿಜ್ಞಾನ ಉಪನ್ಯಾಸಕಿ ರೂಪಿಣಿ, ಕಚೇರಿ ಸಹಾಯಕ ನರಸಿಂಹಮೂರ್ತಿ, ಡಿ ದರ್ಜೆ ನೌಕರ ವನ್ನೇಗೌಡ ಸೇರಿದಂತೆ ಕಾಲೇಜು ಆಡಳಿತ ಮಂಡಳಿ ವಿದ್ಯಾರ್ಥಿಗಳ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುವ ಮೂಲಕ ಸಿಹಿ ಹಂಚಿ ಸಂಭ್ರಮಿಸಿದೆ. ನಂತರ ಕಾಲೇಜು ಪ್ರಾಂಶುಪಾಲರಾದ ರಾಮಯ್ಯ ಮಾತನಾಡಿ, ಕನ್ನಡ ಹಾಗೂ ಇತಿಹಾಸ ವಿಷಯಗಳಲ್ಲಿ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆದಿರುವುದು ನಮಗೆ ಸಂತಸ ತಂದಿದೆ. ಜೊತೆಗೆ ಇನ್ನಿತರ ವಿಷಯಗಳಲ್ಲೂ ಸಹ ಅತ್ಯುತ್ತಮ ಫಲಿತಾಂಶ ಪಡೆಯುವ ಮೂಲಕ ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ಹಾಗಾಗಿ ನಮ್ಮ ಕಾಲೇಜಿನಲ್ಲಿ ಆಡಳಿತ ವರ್ಗದವರು ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ ಎಂದು ತಿಳಿಸಿದರು.
ನಾವೇನು ಮಾರ್ಗದರ್ಶನ ಕೊಡ್ತೀನಿ, ಆ ಮಾರ್ಗದರ್ಶನವನ್ನು ಕೇಳುವಂತಹ ವಿದ್ಯಾರ್ಥಿ ಮಿತ್ರರಿದ್ದಾರೆ. ಹಾಗಾಗಿ ಈ ಸಹಕಾರ ವಿದ್ಯಾರ್ಥಿಗಳಿಂದ ಮತ್ತು ಉಪನ್ಯಾಸಕ ವರ್ಗದಿಂದ ಸಿಕ್ಕಿದ್ರಿಂದ ಮತ್ತು ಮಿಗಿಲಾಗಿ ಆಡಳಿತ ಮಂಡಳಿಯವರು ನೀವೇನೇ ಫಲಿತಾಂಶ ದೃಷ್ಟಿಯಿಂದ ಏನೇ ಕ್ರ ತೀರ್ಮಾನಗಳನ್ನು ಕ್ರಮಗಳನ್ನು ತಗೊಂಡ್ರು ಸಹ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅನ್ನುವ ಅಭಯವನ್ನು ಕೊಟ್ಟದ್ರಿಂದ ನಮಗೆ ಫಲಿತಾಂಶ ಬರಲಿಕ್ಕೆ ಕಾರಣ ಆಯ್ತು ಸರ್. ವಿಶೇಷವಾಗಿ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳನ್ನು ಇಟ್ಕೊಂಡು ಈ ಸ್ಥಾ ನಮ್ಮ ಜೆ ಪ ಮಾರಪ್ಪನವರು ಈ ಕಾಲೇಜನ್ನು ಸ್ಥಾಪನೆ ಮಾಡಿದ್ದಾರೆ ಸರ್. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಸ್ಥಾಪನೆ ಆದಂಥ ಈ ಕಾಲೇಜು ಅಂದಿನಿಂದಲೂ ಸಹ ಇಡೀ nelamangala ಟೌನಲ್ಲೇ ಅತ್ಯುತ್ತಮವಾದಂತಹ ಫಲಿತಾಂಶವನ್ನು ಬರ್ತಾ ಇದೆ. ವಿಶೇಷವಾಗಿ ಈ ವರ್ಷದಲ್ಲಿ ನಾವು ಏಡೆಡ್ ಕಾಲೇಜಿನಲ್ಲಿ nelamangala ಟೌನಲ್ಲಿ ಉತ್ತಮ ಫಲಿತಾಂಶ ಇರೋದು ಮುರಳಿ ಕಾಲೇಜ್ ಸರ್. ಸುಮಾರು ಎಂಬತ್ತ ಮೂರು ಪರ್ಸೆಂಟ್ ನಮ್ಮ ಸಂಸ್ಥೆ ಸಂಸ್ಥೆಗೆ ನಮ್ಮ ವಿದ್ಯಾರ್ಥಿಗಳು ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಗ್ರಾಮೀಣ ಭಾಗದಿಂದ ಬರುವಂಥ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನದಾಗಿ ಸರ್ ಬಡ ಮಾಧ್ಯಮ ವರ್ಗದಿಂದ ಬರೋರು, ಹೆಚ್ಚಿನದಾಗಿ ಫ್ಯಾಕ್ಟ್ರಿಯಿಂದ ಬರುವಂಥ ಮಕ್ಕಳು, ಆ ಮಕ್ಕಳಿಗೆ ಉತ್ತಮವಾದಂಥ ವಾತಾವರಣವನ್ನು ಕಲಿಸ್ಬಿಟ್ಟು ನಾಳೆ ಭವಿಷ್ಯ ಚೆನ್ನಾಗಿರ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಮ್ಮ ಇಡೀ ಉಪನ್ಯಾಸಕ ಮಿತ್ರರು ನಮ್ಮ ಜೊತೆಯಲ್ಲಿ ಸದಾ ಇದ್ದಾರೆ ಸರ್. ಅವರು ನಾನು ಚಿರಋಣಿಯಾಗಿದ್ದೀನಿ ಸರ್. ನಾನು ರಾತ್ರಿ ಶಾಲೆಗಳನ್ನು ಮಾಡಬೇಕು ಅಂತೇಳಿ ಮೀಟಿಂಗ್ ಕರೆದಾಗ ಇಡೀ ನನ್ನ ಹನ್ನೆರಡು ಜನ ಉಪನ್ಯಾಸಕ ಮಿತ್ರರು ಸಹ ವಿರೋಧ ಮಾಡ್ದಂಗೆ, ಕೆಲವರು ಬೆಂಗಳೂರಿಂದ ಬರೋರಿದ್ದಾರೆ, ಕೆಲವರು ತುಮಕೂರಿಂದ ಬರೋರಿದ್ದಾರೆ, ಮತ್ತು ಮಾಗಡಿಯಿಂದ ಬರೋರಿದ್ದಾರೆ. ಇವರೆಲ್ಲರೂ ಸಹ ನಿಮ್ಮ ಜೊತೆಗೆ ನಾವು ಇರ್ತೀವಿ ಸರ್, ನೀವು ಸಹಕಾರ ಕೊಡ್ತೀವಿ, ಮಕ್ಕಳಿಗೆ ಫಲಿತಾಂಶ ಕೊಡಲಿ, ಯಾಕಂದ್ರೆ ನಮ್ಮ ಆಶ್ರಯ ಕೊಟ್ಟಿದ್ದಾರೆ ಸಂಸ್ಥೆ, ಆ ಸಂಸ್ಥೆನ ಹೆಸರು ಕೊಡೋಣ ಅನ್ನೋದು ನಿಟ್ಟಿನಲ್ಲಿ ಇಡೀ ನಮ್ಮ ಉಪನ್ಯಾಸಕ ಮಿತ್ರರು ಜೊತೆಯಲ್ಲಿ ಸಹ ನಮ್ಮ ಸಿಬ್ಬಂದಿ ವರ್ಗದವರು ನನ್ನ ಜೊತೆಯಲ್ಲಿದ್ದು ಟಂಕ ಕಟ್ಟಿ ನಿಂತು ಈ ಫಲಿತಾಂಶ ಉತ್ತಮ ಫಲಿತಾಂಶ ಬರಲಿಕ್ಕೆ ಕಾರಣ ಆಗಿದೆ ಸರ್. ತುಂಬ ಖುಷಿಯಾಗಿದೆ ಸರ್ ನನ್ನ ಸ್ಟಾಫ್ ಬಗ್ಗೆ. ಅಂಥ ಒಂದು ಉತ್ತಮ ಸ್ಟಾಫ್ ಅನ್ನೋದಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ ಸರ್.